ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಕೆಸುವಿನೆಲೆಯಿಂದ ಗೊಜ್ಜು ಮಾಡ್ತಾ ಇದ್ದೇನೆ. ದಂಟು ಮತ್ತು ಎಲೆ ಎರಡನ್ನೂ ಹಾಕಿಬಿಟ್ಟು ಗೊಜ್ಜನ್ನು ಮಾಡಿದರೆ ಸೂಪರ್ ಆಗಿರ್ತದೆ. ಪತ್ರೊಡೆ, ಆಳ್ವತಿ, ಗಂಟೆ ಬುತ್ತಿ, ತೇಟ್ಲ ಸುಕ್ಕ, ಹೀಗೆ ವೆರೈಟಿ ಎಲ್ಲವೂ ತಿಂದು ಸಾಕಾಯಿತು. ಹಾಗೆ ನನಗೂ ಕೂಡ ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕಿತ್ತು. ಹಾಗೆ ಪಟ್ ಅಂತ ಏನಾದರೂ ಗೊಜ್ಜನ್ನು ಮಾಡಿಟ್ಟು ಆಮೇಲೆ ಫಂಕ್ಷನ್ಗೆ ಹೋಗೋಣ ಅಂತ ಅನಿಸ್ತು. ಮನೆಯವರಿಗೆ ಒಂದು ವೇಳೆ ಅವರು ಬಂದರೆ ಬರ್ತಾರೆ ಹೇಳಿದ್ದಾರೆ, ಇಲ್ಲದಂದರೆ ನಾನು ಮನೇಲಿ ಊಟ ಮಾಡ್ತೇನೆ ಹೇಳಿದರು. ಫಂಕ್ಷನ್ ಎಂತ ಅಂತ ಹೇಳಿದರೆ ನಮ್ಮ ರಕ್ಷಿತಾ ಪ್ರಭು ಅವರ ಸೀಮಂತ ಶಾಸ್ತ್ರ ಅವರಲ್ಲಿ ಗಂಡನ ಮನೆಯಲ್ಲೇ ಆಗಿದೆ. ಹಾಗೆ ಇಲ್ಲಿ ಒಂದು ತವರು ಮನೆಯಿಂದ ಗರ್ಭಿಣಿಯ ಊಟ, ಅಂದರೆ ಗರ್ಭಿಣಿ ಜವಣ ಅಂತ ಹೇಳ್ತೇವಲ್ಲ, ಅದಕ್ಕೆ ಹೋಗ್ಲಿಕ್ಕಿತ್ತು ನನಗೆ. ಹಾಗೆ ಇಲ್ಲಿ ಕೆಂಪು ದಂಟಿನ ಕೆಸುವಿನೆಲೆ ದಂಟು ಸಮೇತ ಒಂದು 7-8 ಹಿಡ್ಕೊಂಡು ಬಂದೆ, ರಪ್ಪ ಅಂತ ಆಗಿಬಿಡ್ತದೆ ಅದರ ಗೊಜ್ಜು. ಹಾಗೆ ದಂಟು ಮತ್ತು ಎಲೆಯನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ ಇಲ್ಲಿ. ಆಮೇಲೆ ಇದನ್ನು ಚೆಂದ ಮಾಡಿ ಎಲೆ ಮತ್ತು ದಂಟನ್ನು ತೊಳೆದು ಇವಾಗ ತರ್ತೇನೆ. ಹಾಗೆ ಇಲ್ಲಿಗ ತೊಳೆದೆಲ್ಲ ಆಯಿತು ನೋಡಿ, ಈ ರೀತಿ ಕ್ಲೀನಾಗಿದೆ. ದಂಟು ಸಪ್ರೇಟ್, ಎಲೆ ಸಪ್ರೇಟ್ ಮಾಡಿ ಚೆಂದ ಮಾಡಿ ತೊಳೆದಾಯಿತು. ಇನ್ನಿದನ್ನು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿದರೆ ಆಯಿತು. ಇದನ್ನು ಸಣ್ಣ ಸಣ್ಣದಾಗಿ ಹಾಗೆಲ್ಲ ಏನು ಕಟ್ ಮಾಡಬೇಕಂತೇನಿಲ್ಲ, ಕತ್ತರಿ ತಗೊಳ್ಳೋದು, ಹಾಗೆ ಪಟಪಟ ಅಂತ ಕಟ್ ಮಾಡಿಕೊಂಡ್ರೆ ಆಯಿತು. ಕುಕ್ಕರಲ್ಲಿ ಹಾಕಿ ಒಂದು 4 ವಿಸಿಲ್ ಕೂಗಿಸಿಕೊಂಡ್ರೆ ಸಾಕು. ಇದರಲ್ಲಿ ನಾನು ಗೊಜ್ಜು ಮಾಡಲಿಕ್ಕೆ ಇಲ್ಲಿ ನಾನು ನಾರೆಲ್ಲ ಏನು ತೆಗಿತಾ ಇಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಎಳತ್ತಾಗಿರುವಂಥದ್ದು. ನಾನು ಎಲೆಯನ್ನು ಹುಡುಕಿ ಹುಡುಕಿ ಸ್ವಲ್ಪ ತೆಗೆದದ್ದು, ದಂಟು ಮತ್ತು ಎಲೆಯನ್ನು. ತುಂಬ ಬೆಳೆದಿದ್ರೆ ನಾವು ನಾರು ತೆಗಿಬೇಕಾಗ್ತದೆ. ಹಾಗೆ ಇದನ್ನು ಎಲೆಯನ್ನು ಕೂಡ ಅಷ್ಟೇ ಒಂದು ಹೀಗೆ ಇಟ್ಕೊಳ್ಳೋದು, ಅಟ್ಟಿ ಮಾಡಿ ರೋಲ್ ಮಾಡೋದು, ಕಟ್ ಮಾಡ್ತಾ ಹೋಗೋದು. ಹಾಗೆ ತುಂಬ ಸುಲಭ. ಮತ್ತು ಗಂಜಿ ಊಟಕ್ಕೂ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿ ವೈಟ್ ರೈಸ್, ಕುಚ್ಚಲಕ್ಕಿ ಅನ್ನಕ್ಕೆ ಸಹ ಒಳ್ಳೆಯದಾಗ್ತದೆ. ಗೊಜ್ಜು ಅಂದರೆ ತುಂಬ ತೀರ ಗಟ್ಟಿಯಾಗಿರುವಂಥ ಗೊಜ್ಜು ಮಾಡೋದಲ್ಲ, ಸ್ವಲ್ಪ ತೆಳ್ಳಗೆ ಕೂಡ ಮಾಡ್ತೇವೆ ನಾವು. ಈ ಅಳ್ವತಿಯ ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪ ಇರ್ತದಲ್ಲ, ಸೇಮ್ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡುವಂಥದ್ದು. ಹಾಗೆ ಈಗ ಎಲೆ ಸಹ ಎಲ್ಲ ಕಟ್ ಮಾಡಿ ಎಲ್ಲ ಆಯಿತು. ಇನ್ನಿದನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ, ಅರ್ಧ ಗ್ಲಾಸ್ ಅಷ್ಟು, ಯಾಕಂದರೆ ಇದು ನೀರು ಬಿಡುತ್ತೆ. ಹಾಗೆ ಅರ್ಧ ಗ್ಲಾಸ್ ನೀರು ಸಾಕು. 4 ಅಂಬಡೆಯನ್ನು ಹಾಕ್ತಾ ಇದ್ದೇನೆ ನೋಡಿ, ಕೆಸುವಿನ ಎಲೆ ಜೊತೆ ಹಾಕ್ತಾ ಇದ್ದೇನೆ ಅಂಬಡೆ ಮತ್ತು ರುಚಿಗೆ ತಕ್ಕ ಉಪ್ಪು. ಹಾಗೆ ಇದು ತುರ್ಸುವುದಿಲ್ಲ, 4 ವಿಸಿಲ್ ಬರಲಿ. ಈ ಕಡೆಯಿಂದ ಸಣ್ಣ ಪ್ಯಾನಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಬೇಕು, ಒಂದೆರಡು ಸ್ಪೂನ್ ತುಪ್ಪದಲ್ಲಿ 1 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 8ರಿಂದ 10 ಕಾಳು ಮೆಣಸು ಪೆಪ್ಪರ್ ಕಾರ್ನ್ಸ್ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ತುಂಬ ಕೆಂಪಗೆ ಏನು ಹುರಿಬೇಕಂತೇನಿಲ್ಲ, ಸ್ವಲ್ಪ ಕೆಂಪಗಾದರೆ ಸಾಕು. ಇವಾಗ ಮಸಾಲೆಗೆ ನಾನಿಲ್ಲಿ ಒಂದೇ ಒಂದು ಹಿಡಿಯಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಅದರಲ್ಲಿ ಹುರಿದಂಥ ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕಿದ್ದೇನೆ. ಹಾಗೆ 4 ಊರ ಮೆಣಸು ಹುರಿದದ್ದು, ಹಾಗೆ ಒಂದು 5 ಬ್ಯಾಡಗಿ ಮೆಣಸು ಹುರಿದದ್ದು, ಇದಿಷ್ಟು ಹಾಕಿದ್ದೇನೆ. ಹಾಗೆ ಒಂದು ಕಾಯಿ ಮೆಣಸನ್ನು ಹಾಕ್ತೇನೆ, ಹಸಿಮೆಣಸು. ನೀವು ಎಣಿಸ್ಬೋದು ತುಂಬ ಖಾರ ಆಗೋದಿಲ್ವ, ಎಲ್ಲ ಸಹ ಖಾರ ಹಾಕಿದ್ದೀರಿ, ಒಣಮೆಣಸು, ಕಾಳು ಮೆಣಸು, ಹಸಿಮೆಣಸು ಅಂತೆಲ್ಲ. ಅಂಬಡೆ ಹಾಕಿದ್ದೇವಲ್ವ 4, ಇಷ್ಟು ಸ್ವಲ್ಪ ಆಗ್ತದೆ ಅದೀಗ ಬೆಂದು ನಿಮಗೆ ತೋರಿಸ್ತೇನೆ. ಹಾಗೆ ಖಾರ ಏನಾಗೋದಿಲ್ಲ ನೋಡಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಅರಶಿನ ಹಾಕಿಬಿಟ್ಟು, ಅರಶಿನ ಹಾಕ್ಲಿಕ್ಕೆ ಮರ್ತೋಯ್ತು ಆಯಿತಾ, ಅರಶಿನ ಹಾಕಿ ನುಣ್ಣಗಿನ ಮಸಾಲೆ ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ 4 ವಿಸಿಲ್ ಆಗಿದೆ. ನಾನು ಸಣ್ಣ ಕುಕ್ಕರಲ್ಲಿ ಇಟ್ಟದ್ದು, ಅದಕ್ಕೆ ಪಟಪಟ ಅಂತ ವಿಸಿಲ್ ಬಂದು ಹೋಗ್ಬಿಡುತ್ತೆ. ಅದು ಎಷ್ಟು ಬೇಗ ವಿಸಿಲ್ ಬರುತ್ತೆ ಅಂತಿಲ್ಲ. ಹಾಗೆ ಒಳ್ಳೆ ಬೆಂದಿದೆ ಕೂಡ ನೋಡಿ. ಇದು ಒಳ್ಳೆ ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಈ ಕಡೆಯಿಂದ ಒಂದು ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಅದರಲ್ಲಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಚೆಂದ ಮಾಡಿ ಜಜ್ಜಿಬಿಟ್ಟು ಕೆಂಪಗೆ ಹುರ್ಕೊಳ್ಬೇಕು. ಇದು ಇದರಲ್ಲೇ ಒಗ್ಗರಣೆಯಲ್ಲೇ ನಾವು ಈ ಮಸಾಲೆಯನ್ನೆಲ್ಲ ರುಬ್ಬಿ ಹಾಕೋದ್ರಿಂದ ಇದೆಯಲ್ವ, ಟೇಸ್ಟ್ ಅಂತೂ ಸೂಪರ್ ಅತ್ಯದ್ಭುತವಾಗಿರ್ತದೆ. ಹಾಗೆ ಇದು ಕೆಂಪಗೆ ಹುರಿದಾದ್ಮೇಲೆ ನಾವು ಇಲ್ಲಿ ಬೇಯಿಸಿಟ್ಕೊಂಡಂಥ ಕೆಸುವಿನೆಲೆ ದಂಟು, ಎಲೆ, ಅದೇ ರೀತಿ ಅಂಬಡೆ ಇದೆಲ್ಲವನ್ನು ಬೇಯಿಸಿದ ಕುಕ್ಕರಲ್ಲಿ ಉಪ್ಪು ಸಮೇತ ಹಾಕಿ ಬೇಯಿಸಿದ್ದಲ್ಲ, ಇದನ್ನು ಹಾಕೊಳ್ತಾ ಇದ್ದೇನೆ. ಈ ಒಗ್ಗರಣೆಯಲ್ಲೇ ಒಳ್ಳೆ ಕುದಿ ಬರಬೇಕು. ಇವಾಗ ರುಬ್ಬಿರುವಂಥ ನುಣ್ಣಗಿನ ಮಸಾಲೆಯನ್ನು ಹಾಕಿದರೆ ಸೂಪರ್ ಆಗ್ತದೆ. ಹಾಗೆ ಮಿಕ್ಸಿ ತೊಳೆದ ನೀರನ್ನು ಕೂಡ ಸ್ವಲ್ಪ ಹಾಕೊಳ್ಳಿ, ಅದೊಂದು ಒಳ್ಳೆ ಕುದಿ ಬರಲಿ. ಒಗ್ಗರಣೆ ಹೇಗೂ ಅದರಲ್ಲೇ ಇದೆ, ಒಳ್ಳೆ ಕುದಿ ಬಂದರೆ ಮತ್ತೆ ಆಫ್ ಮಾಡೋದು ಆಯಿತು ಅಷ್ಟೇ. ಯಾಕಂದರೆ ಒಗ್ಗರಣೆ ಆಮೇಲೆ ಹಾಕೋದಾದರೂ ನೀವು ಹಾಕಿ ಮಾಡ್ಬೋದು. ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಒಂದು ಕೆಸುವಿನೆಲೆ ಗೊಜ್ಜನ್ನು ಒಂದು ವರ್ಷದ ಹಿಂದೆ ಅನಿಸುತ್ತೆ ತೋರಿಸಿಕೊಟ್ಟಿದ್ದೇನೆ. ಅದು ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದೆ. ಅದರಲ್ಲಿ ಜೀರಿಗೆ ಮತ್ತು ಕಾಳುಮೆಣಸು ಹಾಕಿ ಹುರಿದು ಹಾಕಲಿಲ್ಲ, ಹೀಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಸಿಂಪಲ್ ಆಗಿ ಮಾಡಿದ್ದೆ. ಹಾಗೆ ಹೇಗೆ ಸಹ ಮಾಡ್ಬೋದು, 2-3 ವಿಧದಲ್ಲಿ ಕೆಸುವಿನೆಲೆಯ ಗೊಜ್ಜನ್ನು ಮಾಡ್ಕೊಳ್ಬೋದು. ಕೆಲವೊಮ್ಮೆ ಅಂತ ಅಂದರೆ ಅದನ್ನು ಈ ಕೆಸುವಿನ ಎಲೆ ನಾವು ಕುಕ್ಕರಲ್ಲಿ ಬೇಯಿಸಿದ್ದನ್ನು ಕಂಪ್ಲೀಟಾಗಿ ತಣಿಸಿ ಅದನ್ನೇ ಮಿಕ್ಸಿ ಜಾರಲ್ಲಿ ಕಾಯಿ ತುರಿ ಒಟ್ಟಿಗೆ ಹಾಕಿ ರುಬ್ಕೊಂಡು ಸಹ ಮಾಡ್ತೇನೆ ನಾನು. ಹಾಗೆ ಇದೊಂದೊಳ್ಳೆ ಕುದಿ ಬರ್ತಾ ಇದೆ. ಕುದಿ ಬಂದಮೇಲೆ ಆಫ್ ಮಾಡಿದರೆ ಆಯಿತು, ಗೊಜ್ಜು ರೆಡಿ ಆಯಿತಾ.
ಸೂಪರ್ ಆದಂಥ ಕೆಸುವಿನೆಲೆ ಗೊಜ್ಜು ರೆಡಿಯಾಗಿದೆ. ಒಳ್ಳೆ ಕುದಿ ಬಂತು. ಇನ್ನು ಆಫ್ ಮಾಡ್ತಾನೆ, ಮುಚ್ಚಿಡುವ. ಸೂಪರ್ ಗೊಜ್ಜು. ನಿಮಗೆ ಖಂಡಿತ ಕೆಸುವಿನೆಲೆ ಸಿಕ್ಕಿದ್ರೆ ನೀವು ಈ ರೆಸಿಪಿಯನ್ನು ಖಂಡಿತವಾಗಿಯೂ ಟ್ರೈ ಮಾಡಿ. ತುಂಬಾನೇ ಸಿಂಪಲ್ ಆಗಿದೆ, ಈಸಿ ಆಗಿದೆ, ಜಟ್ಪಟ್ ಅಂತ ಕೆಸುವಿನೆಲೆ ಗೊಜ್ಜು ರೆಡಿ ಆಯಿತು. ಎಲ್ಲರ ಮನೆ ಮುಂದೆ ಅಲ್ಲ ಈಗ ಕೆಸುವಿನೆಲೆ. ಈ ಸಲ ಅಂತೂ ಮಳೆಗಾಲದಲ್ಲಿ ಕೆಸುವಿನೆಲೆಯ ಒಂದು ಬೆಳೆಯೇ ಬೆಳೆ ಅಂತ ಹೇಳ್ಬೋದು. ಎಲ್ಲಿ ನೋಡಿದ್ರು ಕೆಸುವಿನೆಲೆ ಸಿಗ್ತಾ ಇದೆ. ಹಾಗೆ ಈ ತರ ಕೆಂಪು ದಂಟಿದೇನಾದ್ರೂ ಕೆಸುವಿನೆಲೆ ಸಿಕ್ಕಿದ್ರೆ ಗೊಜ್ಜನ್ನ ಕೂಡ ಮಾಡಿ, ಸೂಪರ್ ಆಗಿರ್ತದೆ. ಓಕೆ, ಬಾಯ್ ಬಾಯ್. ನಂಗೆ ಲೇಟ್ ಆಯಿತು, ಫಂಕ್ಷನ್ಗೆ ಹೋಗ್ಲಿಕ್ಕಿದೆ ಅಂತ ಹೇಳಿದೆ ಅಲ್ಲ. Okay, thank you.
ಹಾಗೆ ಅಡುಗೆ ಎಲ್ಲ ಮುಗಿಸಿ ರಕ್ಷಿತಾ ಅವರ ಬೇಬಿ ಶವರ್ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅದೇ ರೀತಿ ಇನ್ನೊಂದು ವಿಷಯ, ನನ್ನ ಥರ ನೀವು ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ರಿ. ಅದೇನಂತ ಹೇಳಿದರೆ, ಹೋದ ವರ್ಷ ನಮಗೆ ಮುದ್ದು ಕೃಷ್ಣ ಮತ್ತು ಯಶೋಧ ಕೃಷ್ಣದಲ್ಲಿ ಎರಡರಲ್ಲೂ ಕೂಡ ಮೊದಲನೇ ಬಹುಮಾನ ಫಸ್ಟ್ ಪ್ರೈಸ್ ಬಂದಿತ್ತು. ಹಾಗೆ ಈ ಸಲ ಮೊನ್ನೆ ನಾನು ಅಷ್ಟಮಿಯ ಆಚರಣೆ ವಿಡಿಯೋದಲ್ಲಿ ನಿಮ್ಮ ಜೊತೆ ನಮ್ಮ ಯಶೋಧ ಕೃಷ್ಣ ಮುದ್ದು ಕೃಷ್ಣ ಎರಡು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಹಾಗೆ ಈ ಸಲ ಕೂಡ ನಮಗೆ ಮುದ್ದು ಕೃಷ್ಣ ಮತ್ತು ಯಶೋಧ ಕೃಷ್ಣದಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿದೆ ಎರಡರಲ್ಲೂ ಕೂಡ. ಹಾಗೆ ನೀವು ತುಂಬ ಮಂದಿ ಕಮೆಂಟ್ಸ್ಗಳನ್ನು ಕೂಡ ತಿಳಿಸಿದ್ರಿ, ನಿಮಗೆ ಕೂಡ ಪ್ರೈಸ್ ಬರಲಿ ಅಂತೇಳಿ. ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.